ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಿಗ್ಗೆ ಟೈಮ್ ಏಳುವರೆಯಾಗಿ ಹೋಗೈತೆ ನೋಡ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ, ರವಿವಾರ ಮತ್ತು ಸೋಮವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ನನಗೂ ಮಾಡ್ಬೇಕಂತೇಳಿ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಪ್ಲೀಸ್ ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ರವಿವಾರ ಬೆಳಗ್ಗೆ ನೋಡ್ರಿ, ಟೈಮ ಏಳುವರೆಗೆ ಹೋಗಿತ್ತು. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕಲ್ರಿ. ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿನೇ ಲಾಗ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಥಂಡಿ ಇರುತ್ತೆ ರೀ, ಕೆಲಸ ಮಾಡೋಕ್ಕೂ ಮನ್ಸು ಬರಂಗೇ ಇಲ್ಲ, ಆದರೂ ಮಾಡಲೇಬೇಕಲ್ರಿ. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗೆ ಅಷ್ಟೇ ಚಟ್ನಿ ರೆಡಿ ಮಾಡಿಟ್ಬಿಟ್ಟು ಪಡ್ಡು ಹಾಕಿ ಕೊಟ್ರೆ ಆಯಿತು. ಆ್ಯಕ್ಚುಲಿ ತನಗ ಮನಗ ದೋಸೆ ಇಷ್ಟ ಆಗುತ್ತೆ ರೀ. ದೋಸೆ ಜೊತೆ ಬಟಾಟಿ ಪಲ್ಯ ಇದ್ದರೆ ಜಾಸ್ತಿ ಇಷ್ಟಪಡ್ತಾರೆ. ಬಟಾಟಿ ಖಾಲಿಯಾಗಿದ್ದು ಹಾಗಾಗಿ ಬರೀ ಚಟ್ನಿ ಮತ್ತು ಪಡ್ಡಷ್ಟ ಮಾಡಿ ಕೊಟ್ರಾಯ್ತು ಅಂತೇಳಿ ಈ ಕಡೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳಕಂತೀನಿ ರೀ. ಎಲ್ಲ ಹಾಕಿ ಕೊಟ್ಬಿಟ್ಟೆ ಅಂದ್ರೆ ನಮ್ಮ ಮನೆಯವರು ರುಬ್ಬಿ ಕೊಡ್ತಾರೆ. ಆಮೇಲೆ ಅಷ್ಟು ಒಗ್ಗರಣೆ ಹಾಕಿಬಿಟ್ಟು ಪಡ್ಡು ಹಾಕಕ್ಕೆ ಬರುತ್ತಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಏನು ಹಿಟ್ಟು ರುಬ್ಬಿಟ್ಟಿದ್ದಿಲ್ಲ, ಸ್ವಲ್ಪ ಎತ್ತಿ ಇಡ್ತೀನಿ ಅಂದ್ರೆ ಮತ್ತೆ ಬೇಕಂದ್ರೆ ತೊಗೊಳಕ್ಕೆ ಬರುತ್ತೆ. ಆದರೆ ಜಾಸ್ತಿ ಇದ್ದಾಗ ಸ್ವಲ್ಪ ಎತ್ತಿ ಇಟ್ಬಿಟ್ಟು ಆಮೇಲೆ ಉಳಿದಿದ್ದಕ್ಕೆ ಉಪ್ಪು ಹಾಕಿಬಿಟ್ಟು ಪಡ್ಡು ಮಾಡಕ್ಕೆ ಬರುತ್ತೆ. ನಾನೇನು ಪಡ್ಡಾಗಲಿ ಇಡ್ಲಿ ಆಗಲಿ ದೋಸೆ ಆಗಲಿ ಮಾಡ್ಬೇಕಾದ್ರೆ ಯಾವುದೇ ರೀತಿ ಅಡುಗೆ ಸೋಡಾ ಬಳಸಂಗಿಲ್ಲ ರೀ. ಬರೀ ಹಂಗೆ ಸ್ವಲ್ಪ ಉಪ್ಪು ಮತ್ತು ಬೇಕಂದ್ರೆ ಸಕ್ಕರೆ, ಅಂದ್ರೆ ದೋಸೆ ಮಾಡಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಾಡೋದು ಅಂದ್ರೆ ಕಲರ್ ಚಲೋ ಬರುತ್ತೆ ಅಂತೇಳಿ. ಪಡ್ಡು ಮಾಡ್ಬೇಕಾದ್ರೆ ಬರೀ ಜಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋ ಹೊತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಮಾಡೋದ್ರಿ. ಈಗಿದ್ರೆ ಪಡ್ಡು ಮಾಡೋಕೆ ಏನೈತಲ್ರಿ, ಅದು ಪಡ್ಡಿನ ಹಂಚ ತೊಳೆದ್ಬಿಟ್ಟು ಬಿಸಿ ಮಾಡಾಕೆ ಇಡಾಕಂತೀನಿ. ಇದು ಪಡ್ಡಿನ ಹಂಚ ಇಡಬೇಕಾದ್ರೆ ನಾನು ಅದು ಗ್ಯಾಸ್ ಸ್ಟೋವ್ ಮೇಲಿಂದ ಇದು ಇರುತ್ತಲ್ರಿ ಸ್ಟ್ಯಾಂಡ್, ಅದನ್ನ ಉಲ್ಟಾ ಇಟ್ಬಿಟ್ಟು ಇಡ್ತೀನಿ. ಯಾಕಂತಂದ್ರೆ ಅದನ್ನ ಸರಿಯಾಗಿ ಕುಡಂಗಿಲ್ಲ ರೀ ಹಂಗೆ ಇಟ್ಬಿಟ್ರೆ. ಹಾಗಾಗಿ ಈ ರೀತಿ ಉಲ್ಟಾ ಇಟ್ಟು ಇಟ್ಬಿಟ್ರೆ ಅದು ಆ ಕಡೆ ಈ ಕಡೆ ಅಳಗಡಂಗಿಲ್ಲ ರೀ. ಯಾಕಂದ್ರೆ ಅದು ಪಡ್ಡಿನ ಮನೆ ಏನೈತಲ್ಲ ಕೆಳಗಡೆ ಹಿಂಗೆ ಗುಂಡು ಗುಂಡು ಥರ ಐತಲ್ರಿ, ಅದು ಸರಿಯಾಗಿ ಕುಡಂಗಿಲ್ಲ ಅಂತ ಈ ರೀತಿ ಮಾಡೋದು. ಈಗಿದ್ರೆ ಪಡ್ಡಿನ ಹಂಚನು ಕಾಸಕ್ಕೆ ಇಟ್ಟಿದ್ದೀನಿ. ಆ ಕಡೆ ಅಷ್ಟು ಚಟ್ನಿ ಒಗ್ಗರಣೆ ಹಾಕ್ಬೇಕಂತ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಜೀರಿಗೆ ಸಾಸ್ವೆ ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ಅಷ್ಟು ಹಾಕಿಬಿಟ್ರೆ ಆಯಿತು. ತನುಗ ಮತ್ತು ನಮ್ಮ ಮನೆಯವ್ರಿಗೆ ಪಡ್ಡು ಜೊತೆ ಸಾಂಬಾರು ಇದ್ರೆ ಜಾಸ್ತಿ ಇಷ್ಟಪಡ್ತಾರೆ. ಅದನ್ನೆಲ್ಲಿ ಈಗ ಮಾಡೋದು ಅಂತೇಳಿ ನಾನು ಬರೀ ಚಟ್ನಿ ಅಷ್ಟನ್ನು ಮಾಡಾಕತ್ತಿದ್ದು. ಬರೀ ಚಟ್ನಿ ಅಷ್ಟೇ ಮಾಡಿಬಿಟ್ರೆ ಬರೀ ಚಟ್ನಿ ಅಷ್ಟೇ ಮಾಡಿರ್ತೀರಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಂಗಾಗಿ ಇವತ್ತೇನು ಮಾಡಂಗಿಲ್ಲ, ಇದು ಒಂದೇ ಸಾಕಂತೇಳಿ ಚಟ್ನಿ ಅಷ್ಟೇ ರೆಡಿ ಮಾಡಿದ್ದು. ಈಗಿದ್ರೆ ಈ ಕಡೆ ಪಡ್ನು ಹಾಕಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಆಗ್ತಾವೆ, ಏಳು ಪಡ್ಡು ಅಷ್ಟೇ ರೆಡಿ ಆಗ್ತಾವೆ ರೀ. ಆ್ಯಕ್ಚುಲಿ ನಾನು ಮೊನ್ನೆ ಮಾರ್ಕೆಟ್ಗೆ ಹೋದಾಗ ಬೇರೆದು ಹಂಚ ನೋಡಿದೆ ರೀ, ಆದ್ರೆ ಅದು ಸಣ್ಣ ಸಣ್ಣದು ಇದ್ದು ಹಾಗಾಗಿ ತರಾಕೆ ಹೋಗಲಿಲ್ಲ ರೀ. ಇದ್ರೊಳಗೆ ಏನೈತಲ್ಲ ಪಡ್ಡು ಜಾಸ್ತಿ ದೊಡ್ಡ ಆಗ್ತಾವೆ. ಅಂದರೆ ಇಷ್ಟಿಷ್ಟ ಮಣಿ ಇದ್ಬಿಟ್ರೆ ಇಷ್ಟಿಷ್ಟ ಸಣ್ಣ ಪಡ್ಡು ಆಗ್ತಾವೆ ರೀ. ಅದೇನು ಒಂದೇ ಆಗ್ಬಿಡುತ್ತೆ, ಅಂದ್ರೆ ಜಾಸ್ತಿ ಆಗ್ತಾವ ಅಂತೇಳಿ ತಂದುಬಿಟ್ರು ಸಣ್ಣ ಸಣ್ಣ ಪಡ್ಡು ಅದು ಅಂದ್ರೆ ಏನೂ ಉಪಯೋಗ ಆಗಂಗಿಲ್ಲ ರೀ. ಹಾಗಾಗಿ ಇದೇ ಇರಲಿ ಬಿಡು ಅಂತೇಳಿ ಬಿಟ್ಟು ಮತ್ತೆ ಹಂಗೆ ಬಂದೆ. ಅಂದ್ರೆ ಒಂದು ಹನ್ನೆರಡರೇ ಆಗ್ಬಿಟ್ರೆ ಅದು ಜಾಸ್ತಿ ಯೂಸ್ ಆಗುತ್ತೆ ರೀ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಜಾಸ್ತಿ ಸಲ ಮಾಡಬೇಕಾಗುತ್ತಲ್ಲ, ಒಂದು ಹಂಚು ಮಾಡಿಬಿಟ್ರೆ ಒಬ್ರಿಗೆ ಆಗ್ಬಿಡುತ್ತೆ, ಹಂಗಿರ್ಬೇಕಿತ್ತು. ನಾನು ಹುಡುಕಾಡಿದ್ದೀನಿ ರೀ, ಆ ರೀತಿ ಏನು ಸಿಕ್ಕಿಲ್ಲ. ಅಂದ್ರೆ ಹನ್ನೆರಡು ಆಗೋ ಪಡ್ಡಿನ ಹಂಚು ಅದಾವ, ಆದ್ರೆ ಅದ್ರೊಳಗೆ ಇಷ್ಟಿಷ್ಟ ಸಣ್ಣ ಸಣ್ಣ ಪಡ್ಡು ಆಗ್ತಾವಲ್ರಿ, ತಂದುಬಿಟ್ಟು ಏನೂ ಯೂಸ್ ಇಲ್ಲ. ಆದ್ರೆ ಇವು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆದ್ರೂ ಪಡ್ಡಿ ಸೈಜ್ ಏನೈತಲ್ಲ ದೊಡ್ಡ ಆಗ್ತಾವೆ. ಇದೇ ಬೆಸ್ಟ್ ಹೇಳಂತೇಳಿ ಇದನ್ನ ಇಟ್ಟಿದ್ದು. ಅಂದ್ರೆ ಸುಮ್ಮನೆ ತಂದುಬಿಟ್ಟು ಯೂಸ್ ಮಾಡ್ಲಿಕ್ಕಂದ್ರೆ ಅದು ವೇಸ್ಟ್ ಆಗ್ಬಿಡುತ್ತಲ್ರಿ. ಇದನ್ನೇ ಭಾಳ ವರ್ಷದಿಂದನೂ ಯೂಸ್ ಮಾಡ್ತಾ ಇದ್ದೀನಿ, ಭಾಳ ಬೆಸ್ಟ್ ಐತ್ರಿ. ಇತ್ತೀಚೆಗೆ ಮಾತ್ರ ಇದನ್ನ ಈ ರೀತಿ ತವಾ ಯೂಸ್ ಮಾಡೋದು ಭಾಳ ಟ್ರೆಂಡಿಂಗ್ ಆಗೈತ್ರಿ. ಯಾವುದೇ ದೋಸೆ ತವಿ ಆಗಲಿ, ಮತ್ತು ಪಡ್ಡಿನ ತವಾ ಆಗಲಿ, ಮತ್ತು ಕಡಾಯಿ ಆಗಲಿ, ನಾನ್ ಸ್ಟಿಕ್ಕ ಯೂಸ್ ಮಾಡೋಕ್ಕಿಂತ ಇದೇ ರೀತಿ ತವಾ ಒಂದು ಇಟ್ಕೊಂಡ್ಬಿಟ್ರೆ ಅಂದ್ರೆ ಭಾಳ ವರ್ಷ ತನಕನೂ ಬರ್ತಾವೆ ರೀ. ನಾನ್ ಸ್ಟಿಕ್ ಏನೈತಲ್ಲ ಜಲ್ದಿನೇ ಹಾಳಾಗ್ಬಿಡ್ತಾವೆ. ಪದೇ ಪದೇ ತೊಗೊಳಕ್ಕಿಂತ ಇದನ್ನೊಂದು ತೊಗೊಂಬಿಟ್ರೆ ಭಾಳ ವರ್ಷ ಅಂದ್ರೆ ನೂರು ವರ್ಷಗಟ್ಲೆನೂ ಬರ್ತಾವೆ, ಒಟ್ಟು ಹಾಳಾಗಂಗೆ ಇಲ್ಲ ರೀ. ಈಗಿದ್ರೆ ನಾವು ಎಲ್ಲ ನಾಷ್ಟ ಮಾಡಿಬಿಟ್ಟು ಇನ್ನು ಕಾಯಿಪಲ್ಯಕ್ಕೆ ಹೊಂಟೀವಿ ನೋಡ್ರಿ. ಎಲ್ಲರಿಗೆ ಪಡ್ಡು ಹಾಕಿ ಕೊಡೋಟಿಗೆ ಬೇಸ್ರ ಬಂದುಬಿಡ್ತು. ಮತ್ತು ನಾನು ಪಡ್ಡೆಲ್ಲ ರೆಡಿ ಮಾಡಿಕೊಂಡು ತಿಂದ್ಬಿಟ್ಟು ಇನ್ನು ಕಾಯಿಪಲ್ಯ ಅಷ್ಟು ತಂದುಬಿಟ್ರಾಯ್ತು. ಮಳೆ ಅಂತೂ ಯಾವಾಗ ಬರುತ್ತೆ ಗೊತ್ತಾಗಂಗಿಲ್ಲ ರೀ, ಸಡನ್ನಾಗಿ ಬಂದ್ಬಿಡುತ್ತೆ. ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ ಆಗಿ ಬಂದಿತ್ತು ರೀ. ಇವತ್ತು ಕಾಯಿಪಲ್ಲೆ ತರಕ್ಕೆ ಹೋಗೋದು ಸ್ವಲ್ಪ ಲೇಟನ ಆಯಿತು. ಅಂದ್ರೆ ಮನು ರೇಷನ್ ತರಕ್ಕೆ ಹೋಗಿದ್ದ ರೀ, ಗುಬ್ಬಚ್ಚಿಗೆ ಅಕ್ಕಿನೂ ಖಾಲಿ ಆಗಿದ್ದು. ಫೈನಲಿ ಮನು ರೇಷನ್ ತಂದಮೇಲೆ ನಾವು ಹೋಗಿ ಕಾಯಿಪಲ್ಯನೂ ತಂದೀವಿ ನೋಡ್ರಿ. ಅಂದ್ರೆ ಲೇಟಾಗಿನೇ ಹೋಗಿದ್ವಿ, ಕಾಯಿಪಲ್ಯ ಅಷ್ಟೊಂದಿನ ಸರಿಯಾಗಿ ಸಿಗಂಗಿಲ್ಲ ರೀ. ಲೇಟಾಗಿ ಹೋಗ್ಬಿಟ್ರೆ ಯಾವುದೇ ತಪ್ಪಲು ಪಲ್ಯ ಏನೈತಿಲ್ಲ ಸ್ವಲ್ಪ ಎಲ್ಲ ಬಾಡ್ದಂಗೆ ಆಗಿರ್ತೈತಿ, ಹಾಗಾಗಿ ತರಕ್ಕೆ ಮನ್ಸೂ ಆಗಂಗಿಲ್ಲ. ಆದ್ರೂ ಮತ್ತು ಬೇಕಾಗಿತ್ತು ರೀ, ಖಾಲಿ ಆಗಿತ್ತು ಮನೆಯೊಳಗೆ ಸ್ವಲ್ಪ ಕಾಯಿಪಲ್ಯ ಎಲ್ಲ, ಬಟಾಟಿ ಆಗಲಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ. ಹಾಗಾಗಿ ಎಷ್ಟು ಸಿಗುತ್ತೋ ಎಷ್ಟು ಚಲೋ ಇರುತ್ತೋ ಅಷ್ಟು ತಂದ್ರೆ ಆಯ್ತಂತ ನಾನು ಮತ್ತು ನಮ್ಮ ಮನೆಯವ್ರು ಹೋಗಿ ಫೈನಲಿ ಕಾಯಿಪಲ್ಯ ತಂದುಬಿಟ್ಟು ಮತ್ತು ಮಧ್ಯಾಹ್ನ ಊಟನೂ ಮುಗಿಸ್ತೀವಿ ರೀ. ಅಂದ್ರೆ ಬರೋಟಿಗೆ ಟೈಮ್ ಎರಡು ಗಂಟೆ ಆಗಿ ಬಂದಿತ್ತು. ನಿನ್ನೆ ಮಾಡಿದ್ದು ಕೊಬ್ಬರಿ ಹೋಳ್ಗೆ ಇದ್ದು, ಕೊಬ್ಬರಿ ಹೋಳ್ಗೆ ತಿಂದ್ಬಿಟ್ಟು ತನು ಇದ್ರೆ ಸ್ವಲ್ಪ ಪಡ್ನು ಮಾಡಿಕೊಟ್ಲು. ಆಮೇಲೆ ಸ್ವಲ್ಪ ಪಡ್ಡು ತಿಂದ್ಬಿಟ್ಟು ಊಟನೂ ಮುಗಿಸ್ತೀವಿ ರೀ. ಇನ್ನೇನು ಅಡುಗೆ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ, ಅದನ್ನೇ ಉಂಡ್ರಾಯ್ತಂತ ಊಟ ಮಾಡಿಬಿಟ್ಟು ಕಾಯಿಪಲ್ಯ ತೆಗ್ಯಾಕತ್ತಿದ್ವಿ. ನಮ್ಮ ಮನೆಯವ್ರಿದ್ರೆ ಎಲ್ಲ ತೆಗೆದ್ಬಿಟ್ಟು ಡಿಗ್ಗಿ ಹಾಕಾಕತ್ತಿದ್ರು. ಏನ್ರಿ ಮಾರೋರಿದ್ರೇನು ಈ ರೀತಿ ಎಲ್ಲ ಡಿಗ್ಗಿ ಹಾಕಾಕತ್ರಿ ಅಂತ ನಾನು ಕೇಳಾಕತ್ತಿದ್ದೆ. ಹ್ಞೂ ಮಾರೋರಿದ್ದೀವಿ, ಎಲ್ಲರಿಗೆ ಫ್ರೀ ಒಳಗೆ ಕೊಡ್ತೀವಿ ನೋಡಂತ ಹೇಳಾಕತ್ತಿದ್ರು. ಆಯ್ತು ರೀ, ಹಂಗೆ ಮಾಡಿರಿ ಉದ್ಧಾರ ಆಗ್ತೀವಿ ಅಂತ ಅಂದ್ಬಿಟ್ಟು ನಾನು ಕಾಯಿಪಲ್ಯ ಎಲ್ಲ ತೆಗೆದು ತೊಳೆದಿಟ್ಟೆ ನೋಡ್ರಿ. ಹೊರಗೆ ವೆದರ್ ಅಂತೂ ಹೆಂಗೈತೆ ನೋಡ್ರಿ, ಫುಲ್ ಕೋಲ್ಡ ಮಲ್ನಾಡದಂಗೆ ಆಗ್ಬಿಟ್ಟೈತಿ. ಫುಲ್ ಹಸಿರು ಮತ್ತು ಚಿಟಿ ಚಿಟಿ ಮಳೆ ಇದ್ದಾಗ ಏನು ಬೆಚ್ಚಗಿರ್ಬೇಕು ಅನ್ಸುತ್ತೆ ರೀ. ನನ್ನ ಮಗಳಿದ್ರೆ ಈಗ ಗೋಬಿ ಮಂಚೂರಿ ಮಾಡಾಕಂತಾಳ ನೋಡ್ರಿ. ಆ್ಯಕ್ಚುಲಿ ಪಾವ್ ಭಾಜಿ ಮಾಡ್ಬೇಕಂದಿತ್ತು, ಪಾವ್ ತಂದು ಕೊಡೋರು ಯಾರೂ ಇರಲಿಲ್ಲ ರೀ. ಅಂದ್ರೆ ಮನು ಇದ್ರೆ ಗಾಡಿ ಒಯ್ದಿದ್ದ, ಮತ್ತು ಅವ ಬರೋದು ಒಂಬತ್ತು ಗಂಟೆ ಆಗುತ್ತೆ. ಹಾಗಾಗಿ ಇನ್ನೇನು ಮಾಡೋದು, ಇದನ್ನ ಮಾಡಿಬಿಡ್ತೀನಿ ಮಮ್ಮಿ ಅಂತ ಹೇಳಿ ಸಿಟ್ಟು ಮಾಡಿಕೊಂಡು ಗೋಬಿ ಮಂಚೂರಿ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ಇವತ್ತು ಸಂಡೇ ಪಾನಿಪುರಿ ಅಥವಾ ಅದು ಪಾವ್ ಭಾಜಿ ಅಥವಾ ಏನಾದರೂ ಒಂದು ಸ್ಪೆಷಲ್ ಮಾಡ್ಬೇಕಂದಿತ್ತು ತನಗ್ರಿ. ಅಂದ್ರೆ ನಾನೇನು ಹೇಳ್ಕೊಡಂಗಿಲ್ಲ, ಎಲ್ಲ ತಾನೇ ರೆಡಿ ಮಾಡಿಬಿಟ್ಟು ಮಾಡೋದು. ಇಂಥವೆಲ್ಲ ಭಾರಿ ಮಸ್ತ್ ಮಾಡ್ತಾವ್ರಿ ತನು, ಹೇಳ್ಕೊಡೋದನ್ನೇ ಬೇಕಾಗಿಲ್ಲ. ಇವಾಗಿನ ಮಕ್ಕಳಿಗಂತೂ ಅಂದ್ರೆ ಕಲಿಬೇಕಾದ್ರೆ ಯೂಟ್ಯೂಬ್ ಐತಿ, ಎಲ್ಲ ನೋಡ್ಕೊಂಡ್ಬಿಟ್ಟು ಕಲಿತಾರೆ. ಅಂದ್ರೆ ರೊಟ್ಟಿ ಚಪಾತಿ ಅಷ್ಟೊಂದೇನು ಸರಿ ಬರಲ್ಲ, ಆದ್ರೆ ಈ ರೀತಿ ಗೋಬಿ ಮಂಚೂರಿ, ಪಾನಿಪುರಿ ಮತ್ತು ಬೇಳ್ಪುರಿ ಎಲ್ಲ ಅಂತೂ ಮಸ್ತ್ ಮಾಡ್ತಾಳು. ಯಾವುದೇ ರೀತಿ ಹೇಳ್ಕೊಡೋದನ್ನ ಬೇಕಾಗಿಲ್ಲ ರೀ. ತನಗೆ ಯಾವ ರೀತಿ ಮನ್ಸಿಗೆ ಬರುತ್ತಲ್ಲ ಅದೇ ರೀತಿ ಮಾಡ್ತಾಳು. ಮತ್ತು ನಾವು ಏನಾರ ಹೇಳ್ಕೊಡಾಕ ಬಂದ್ರೂ ನಾನೆಲ್ಲ ಮಾಡಿ ಕೊಡ್ತೀನಿ ಮಮ್ಮಿ, ಅವಾಗ ಬರಕತ್ರಿ ಈಗ ಹೋರಿ ಅಂತ ಹೇಳ್ಬಿಡ್ತಾಳು. ಹಾಗಾಗಿ ನಾನು ಸುಮ್ಮನೆ ಹೊರಗಡೆ ಹೋಗಿ ಕುಂತಿದ್ದೆ ರೀ. ಯಾವುದೇ ರೀತಿ ಸಾಸ್ ಬಳಸ್ದೇನೆ ಬರೇ ಟೊಮೆಟೊ ಪ್ಯೂರಿ ಹಾಕಿಬಿಟ್ಟು ಗೋಬಿ ಮಂಚೂರಿ ಮಾಡಿದ್ಲು, ಭಾಳ ಮಸ್ತಾಗಿ ಬಂದಿತ್ರಿ. ನಾನು ಇದೇ ರೀತಿ ಮಾಡೋದು. ಅಂದ್ರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಟೊಮೊಟೊ ಪ್ಯೂರಿ ಎಲ್ಲ ಬಳಸ್ಬಿಟ್ಟು ಮಾಡಿರ್ತೀನಿ, ಭಾಳ ಮಸ್ತಾಗಿ ಬರುತ್ತೆ ರೀ. ಹಾಗಾಗಿ ತನೂ ಅದೇ ರೀತಿ ಮಾಡಿದ್ಲು, ಟೇಸ್ಟ್ ಅಂತೂ ಮಸ್ತ್ ಬಂದಿತ್ತು ನೋಡಿರಿ. ಎಲ್ಲ ರೆಡಿ ಮಾಡಿಬಿಟ್ಟಿದ್ಲು. ನಾನು ಇದ್ರೆ ಈಗ ಪ್ಲೇಟ್ನ ಹಾಕ್ಕೊಂಡು ತಿನ್ನೋಣಂತೆ ತೊಗೊಳಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ನಾನು ತಿನ್ಬೇಕಂತೇಳಿ, ಮನು ಇದ್ರೆ ಒಂಬತ್ತು ಗಂಟೆ ಮ್ಯಾಲೆ ಬರ್ತಾನೆ ರೀ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ನಾನು ಪ್ಲೇಟ್ ಹಚ್ಕೊಳಕಂತೀನಿ ರೀ. ತನು ಮಾಡಿ ಕೊಟ್ಟಿದ್ದ ಗೋಬಿ ಮಂಚೂರಿ ತಿನ್ನೋದು ಬರ್ರಿ, ಭಾಳ ಮಸ್ತ್ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಮಳೆ ಅಂತೂ ಬಿಡಲ್ಲ ಆಗೈತಿ, ಬೆಳಗ್ಗೆ ರಾತ್ರಿ ಕಂಟಿನ್ಯೂ ಮಳೆ ಐತಲ್ರಿ. ಹಿಂಗಾಗಿ ಹೊರಗಡೆ ಹೋಗಕ್ಕೆ ಮನಸ್ಸು ಆಗಂಗಿಲ್ಲ ಮತ್ತು ಕೆಲಸ ಮಾಡೋಕೆ ಮನ್ಸು ಆಗಂಗಿಲ್ಲ ರೀ. ಆದ್ರೆ ನಾವು ಮನುಷ್ಯರ ಹಂಗೆ ಮಾಡ್ತೀವಿ, ಆದ್ರೆ ಪ್ರಾಣಿ ಪಕ್ಷಿಗಳ ಜೀವನ ಭಾಳ ಕಷ್ಟ ನೋಡ್ರಿ. ಮಳೆ ಬಂದಾಗ ಮಳೆ ಮ್ಯಾಲೆ ಬರಾಕತ್ತೈತಿ ಗುಬ್ಬಚ್ಚಿ, ಕೆಳಗಡೆ ಕಾಳು ತಿನ್ನಾಕಂತಿದ್ದು ನೋಡಾಕ ಒಂಥರ ಬ್ಯಾಸ್ರ ಅಂತ ಅನ್ಸಾಕತ್ತಿದ್ರಿ. ಅಂದ್ರೆ ಮನುಷ್ಯರಾದ್ರೆ ಮನೆಯೊಳಗೆ ಬೆಚ್ಚಗೆ ಕೂಡ್ತೀವಿ, ಆದ್ರೆ ಪಕ್ಷಿ ಪ್ರಾಣಿಗಳಿಗೆ ಹೊರಗಡೆ ಬಂದಾಗನ ಹೊಟ್ಟೆ ತುಂಬೋದಲ್ರಿ. ಇವಾಗ ಟೈಮ ಏಳುವರೆ ಆಗೈತಿ ನೋಡ್ರಿ. ಹೊರಗಡೆ ಅಂತೂ ಫುಲ್ ಮಳೆ ಐತಿ. ಇವತ್ತು ಶಂಕರ್ಲಿಂಗನ ಗುಡಿಗೆ ಹೋಗ್ಬೇಕಂತ ಐತ್ರಿ. ಅಂದ್ರೆ ಶ್ರಾವಣದಾಗ ಹೋಗಾಕನ ಆಗಿತ್ತಿಲ್ಲ ರೀ. ಹಾಗಾಗಿ ಇವತ್ತು ಹೋಗಿ ಬಂದ್ರೈತಂತ ಅಂದ್ಕೊಂಡಿದ್ವಿ, ಆದ್ರೆ ಮಳೆನೇ ಸ್ಟಾರ್ಟ್ ಆಗೈತಿ. ಅದಕ್ಕೆ ಜಲ್ದಿ ಎಲ್ಲ ಜಳಕ ಮುಗಿಸ್ಬಿಟ್ಟು ಪೂಜೆ ಮಾಡಿ ಎಂಟು ಗಂಟೆ ತನಕ ಹೋಗಿ ಬಂದ್ರೈತೆ ಅಂತೇಳಿ ಅಂದ್ಕೊಂಡ್ಬಿಟ್ಟಿದ್ವಿ. ಆದರೆ ಹೊರಗಡೆ ಮಳೆ ಬರಾಕತ್ತೈತಿ, ಹಿಂಗಾಗಿ ಹೋಗೋದನ್ನ ಆಗಲಿಲ್ಲ ನೋಡ್ರಿ. ಅಂದರೆ ಶ್ರಾವಣದಾಗ ಒಂದ್ಸಲಾರಿ ಹೋಗಿ ಬರಬೇಕಿತ್ತು. ಅವಾಗೆಲ್ಲ ನಾವು ಪ್ರತಿ ಸೋಮವಾರ ಹೋಗ್ತಿದ್ವಿ ಶಂಕರ್ಲಿಂಗನ ಗುಡಿಗೆ ರೀ. ಆದರೆ ಈ ವಾರ ಹೋಗೋದನ್ನ ಆಗಲಿಲ್ಲ, ಮತ್ತು ಈ ಶ್ರಾವಣದಾಗ ಹೋಗೋಕನ ಆಗಲಿಲ್ಲ ನೋಡ್ರಿ. ಇದು ಕೊನೆ ಶ್ರಾವಣ ಸೋಮವಾರ ಅಲ್ಲ, ಹಾಗಾಗಿ ಹೋಗಿ ಬಂದ್ರೆ ಆಗ್ತಿತ್ತು. ಮಳಿಸ್ಲಿಂದ ಹೋಗೋದನ್ನ ಆಗಲಿಲ್ಲ. ಇನ್ನು ನಾಷ್ಟಕರೆ ರೆಡಿ ಮಾಡಿಬಿಡ್ಬೇಕಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ತನು ಮನೊಂದು ಕಾಲೇಜ್ನು ಸೂಟಿ ಐತ್ರಿ. ಅಂದ್ರೆ ಕೊನೆ ಶ್ರಾವಣ ಸೋಮವಾರ ಸೂಟಿ ಬಿಡುತ್ತೆ, ಹಾಗಾಗಿ ಅವರು ಕಾಲೇಜ್ಗೆ ಹೋಗಂಗಿಲ್ಲ. ಇನ್ನು ನಾಷ್ಟಕರೆ ರೆಡಿ ಮಾಡಿಬಿಟ್ರಾಯ್ತು. ಅಂದ್ರೆ ಹೊರಗಡೆ ಹೋಗ್ಲಿಕ್ಕೆ ಅಂದ್ರೂ ಮನ್ಯಾಗ ಮಾತ್ರ ಕೆಲಸ ಮಾಡಲೇಬೇಕಲ್ರಿ. ಅಂದ್ರೆ ನಾಷ್ಟಕ್ಕಂತೂ ಬೇಕಾ ಆಗುತ್ತೆ. ಅದಕ್ಕಂಥೇಳಿ ನಿನ್ನೆ ಮಾಡಿದ್ದು ಸ್ವಲ್ಪ ಇನ್ನದು ಪಡ್ಡು ಹಿಟ್ಟು ಉಳ್ದಿತ್ರಿ, ಅದ್ರೊಳಗನ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಎಲ್ಲ ತರಕಾರಿ ಹಾಕಿ ಪಡ್ಡು ಮಾಡಿ ಕೊಟ್ರಾಯ್ತಂತೆ. ಮೂಲಂಗಿ ಮತ್ತು ಸೌತಿಕಾಯಿ ಎಲ್ಲ ಹೆರ್ಚ್ಬಿಟ್ಟು ಹಾಕಾಕಂತೀನಿ ನೋಡ್ರಿ. ತನುಗ ಮನುಗ ಹಂಗೆ ಕೊಟ್ಬಿಟ್ರೆ ತಿನ್ನಂಗೆ ಇಲ್ಲ ರೀ. ಮೂಲಂಗಿನ ತಿನ್ನಂಗಿಲ್ಲ, ಸೌತಿಕಾಯಿನೂ ತಿನ್ನಂಗಿಲ್ಲ. ಅಂದ್ರೆ ಮನು ಸ್ವಲ್ಪ ತಿಂತಾನೋ, ಆದ್ರೆ ತನು ಮಾತ್ರ ಮುಟ್ಟಂಗೆ ಇಲ್ಲ ರೀ. ಅದಕ್ಕಂತ ಈ ರೀತಿ ಮಾಡಿ ಕೊಟ್ರಾಯ್ತಂತ.
ಅದೇನು ಪಡ್ಡು ಹಿಟ್ಟು ಉಳ್ದಿತ್ತಲ್ಲ ಅದ್ರೊಳಗೆ ಸ್ವಲ್ಪ ಕಡ್ಲೆ ಹಿಟ್ಟು ಮತ್ತು ಹೆರ್ಚಿದ್ದ ಸೌತೆಕಾಯಿ, ಮೂಲಂಗಿ ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಸಬ್ಬಸ್ಗೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಥವಾ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಿದ್ರು ನಡಿತೈತ್ರಿ. ನಾನು ಇದ್ರ ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ಬೇಕಂತ ಒಂದು ಏಳೆಂಟು ಮೆಣ್ಸಿನ್ಕಾಯಿನ ಈ ರೀತಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಅಂದ್ರೆ ಕಟ್ ಮಾಡಿ ಹಾಕ್ಬಿಟ್ರೆ ಅವು ಬಾಯಿ ಸಿಕ್ಕ ಖಾರ ಸ್ವಲ್ಪ ಜಾಸ್ತಿ ಹತ್ತುತ್ತಲ್ರಿ. ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಅದು ಅಷ್ಟೊಂದು ಖಾರ ಅನ್ಸಂಗಿಲ್ಲ. ಅದಕ್ಕಾಗಿ ಈ ರೀತಿ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಪಡ್ಡು ಅಥವಾ ದೋಸೆನ ಹಾಕ್ಬೋದು. ಅಂದರೆ ಯಾವುದೋ ಒಂದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಂಗೆ ತರಕಾರಿ ತಿನ್ನಂದ್ರೆ ತಿನ್ನಂಗಿಲ್ಲ ರೀ ಈಗಿನ ಮಕ್ಕಳಂತೂ. ಅದಕ್ಕಾಗಿ ನಾನು ಏನಾದರೂ ಒಂದು ಈ ರೀತಿ ಕಿತಾಪತಿ ಮಾಡಿ ಕೊಡೋದು. ಈ ಕಡೆ ನಾನು ಜೀರಿಗೆ ನೀರು ರೆಡಿ ಮಾಡಕ್ಕೆ ಇಟ್ಟಿದ್ದೀರಿ. ಅಂದರೆ ಸ್ವಲ್ಪ ಹೀಟ್ ಆದಾಗಲಿ ಮತ್ತು ಅನ್ಡೈಜೆಷನ್ ಫೀಲ್ ಆಗುತ್ತಲ್ಲ, ಆವಾಗ ಸ್ವಲ್ಪ ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಜೀರಿಗೆ ನೀರು ಕುಡಿಯೋದಾಗಲಿ ಮತ್ತು ಸ್ವಲ್ಪ ಹಸಿ ಶುಂಠಿ ಮತ್ತು ಸೇರ್ಲನಿ ಉಪ್ಪು ಹಚ್ಕೊಂಡು ತಿಂದುಬಿಟ್ರೆ ಅದಕ್ಕೂ ಸ್ವಲ್ಪ ನಮ್ಮ ಡೈಜೆಷನ್ ಸಿಸ್ಟಮ ಜಾಸ್ತಿ ಆಗುತ್ತೆ ರೀ. ಅಂದರೆ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ನನಗೂ ಸ್ವಲ್ಪ ಅನ್ಡೈಜೆಷನ್ ಸ್ವಲ್ಪ ಜಾಸ್ತಿನೇ ಆಗೋದ್ರೆ, ಅಂದರೆ ತಿಂದಿದ್ದು ಊಟ ಜೀರ್ಣ ಆಗಂಗಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಏನಾದರೂ ಸ್ವಲ್ಪ ಜ್ಯೂಸ ಅಥವಾ ಜೀರಿಗೆ ನೀರು ಈ ರೀತಿ ಕುಡಿತಾ ಇರ್ತೀನಿ. ಅದನ್ನ ಬೆಸ್ಟ್ ನೋಡಿರಿ. ಅಂದರೆ ಇತ್ತೀಚಿನ ಜನ್ರೇಷನ್ ಒಳಗೆ ಸ್ವಲ್ಪ ಅನ್ಡೈಜೆಷನ್ ಜಾಸ್ತಿನೇ ಆಗೋದ್ರೆ, ಅಂದರೆ ಜೀರ್ಣನೇ ಆಗಂಗಿಲ್ಲ ತಿಂದಿದ್ದು. ಯಾಕಂದರೆ ನಮ್ಮ ಕೆಲಸ ಜಾಸ್ತಿ ಇರಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿ ಏನಾದರೂ ಒಂದು ಹೋಮ್ ರೆಮಿಡಿ ಮಾಡ್ಕೊಂಬಿಟ್ರೆ ಬೆಸ್ಟ್ ನೋಡಿರಿ. ಅಂದರೆ ಹೊರಗಡೆ ಹೋಗಿ ಜಾಸ್ತಿ ಮೆಡಿಷನ್ ತೊಗೊಳೋಕ್ಕಿಂತ ಮನೆಯೊಳಗೆ ಎಷ್ಟು ಆಗುತ್ತಲ್ಲ ಅಷ್ಟು ನಾವೇ ಅದ್ರ ಬಗ್ಗೆ ಕೇರ್ ತೊಗೊಂಬಿಟ್ರೆ ಚಲೋ ಅಲ್ರಿ. ಈಗಿದ್ರೆ ಜೀರಿಗೆ ನೀರನ್ನು ಕುಡಿದ್ಬಿಟ್ಟು ಇನ್ನು ಅದು ಪಡ್ಡು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಅದಕ್ಕೊಂದು ಸಾಂಬಾರು ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾಕಂತೀನಿ ನೋಡಿರಿ. ಟೊಮೊಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಸಿಂಪಲ್ಲಾಗಿ ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಆಯಿತು, ಟೇಸ್ಟ್ ಆಗುತ್ತೆ. ಅಂದರೆ ಚಟ್ನಿ ಮಾಡ್ಬೇಕಂದ್ರೆ ಕೊಬ್ಬರಿನೂ ಖಾಲಿಯಾಗಿತ್ತು. ಅದಕ್ಕಾಗಿ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಚಲೋ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೊಂಡು ಖಾರದ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಟೊಮೊಟೊ ಪ್ಯೂರಿ ಹಾಕಿ ಆಮೇಲೆ ನೀ ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಬೆಲ್ಲ ಹಾಕಿ ಕುದಿಸ್ಕೊಂಬಿಟ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸಾಂಬಾರು ರೆಡಿ ಆಗುತ್ತೆ ರೀ. ನನ್ನ ಮಗಳಿಗೆ ಸ್ವಲ್ಪ ಸ್ವೀಟ್ ಇದ್ದರೆ ಜಾಸ್ತಿ ಇಷ್ಟ ಆಗುತ್ತೆ ರೀ. ನಾನು ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿದ್ದೆ, ಏನು ಬೆಲ್ಲನೇ ಹಾಕಿಲ್ಲ ನೀವು, ಸರಿನೇ ಮಾಡಿಲ್ಲ ಅಂತ ಅನ್ನಕತ್ತಿದ್ಲು. ನಂಗೆ ಹಿಂಗೆ ಮಾಡಕ್ಕೆ ಬರುತ್ತಮ್ಮ, ನೀ ತಿಂತಿರು ತಿನ್ನು ಅಲ್ಲಾದ್ರೂ ಬಿಡು ಅಂತ ಅಂದ್ಕೂಡಲೇ ಸುಮ್ಮನೆ ಆಗಿ ಹೋದ್ಲು ನೋಡ್ರಿ. ಇನ್ನು ಎಲ್ಲರಿಗೆ ಪಡ್ಡು ರೆಡಿ ಮಾಡಿ ಕೊಡಾಕತ್ತಿದ್ದೆ. ಮನೂ ಪಡ್ಡು ತಿಂದ್ಬಿಟ್ಟು ಎನ್ ಸಿ ಸಿ ಕ್ಲಾಸಿಗೆ ಹೊಂಟಿದ್ದೆ ನೋಡ್ರಿ. ಅಂದ್ರೆ ಮಳೆ ಐತಿ, ಆದ್ರೂ ಎನ್ ಸಿ ಸಿ ಕ್ಲಾಸ್ ಇಟ್ಟಾರಂತ ಇವತ್ತು, ಅದಕ್ಕಾಗಿ ಹೋಗಿ ಬರ್ತೀನಿ ಮಮ್ಮಿ ಅಂತೇಳಿ ಮನೂ ಹೋದ ನೋಡ್ರಿ. ಇದು ಬೆಳಗ್ಗೆ ಎದ್ದ ಕೂಡಲೇ ಅದಕ್ಕೆ ಏನು ಇಷ್ಟ ಅಲ್ಲ ಅದನ್ನೇ ಹಾಕ್ಬೇಕ್ರಿ ಪಡ್ಡಾಗಲಿ. ಮತ್ತು ನಾವು ಏನು ಅಡುಗೆ ಮಾಡಿರ್ತೀವಲ್ಲ ಅದನ್ನ ಹಾಕ್ಬಿಟ್ರೆ ತಿನ್ನಂಗಿಲ್ಲ ರೀ. ಅದಕ್ಕೆ ಏನು ಇಷ್ಟ ಅಲ್ಲ ಅದನ್ನ ಅಷ್ಟೇ ತಿನ್ನೋದು. ತನು ಇದ್ರೆ ಪಡ್ಡು ಹಾಕಾಕತ್ತಿದ್ಲು ತಿನ್ನಂತೇಳಿ ಅದು ತಿಲ್ಲೇ ಇಲ್ಲ ರೀ. ಇನ್ನು ನಮ್ಮ ಮನೆಯವ್ರಿಗೆ ಅಷ್ಟು ಪಡ್ಡು ಹಾಕಿ ಕೊಡ್ಬೇಕಂತೇಳಿ ಈ ಕಡೆ ನಾನು ಪಡ್ಡು ಹಾಕಾಕತ್ತಿದ್ದೆ. ತನು ಇದ್ದರೆ ನಾನು ದೋಸೆ ಮಾಡ್ಕೊತೀನಿ ಮಮ್ಮಿ, ಪಡ್ಡು ಮಾಡೋದು ಲೇಟ್ ಆಗುತ್ತಂತೇಳಿ ತಾನೇ ದೋಸೆ ಮಾಡ್ಕೊಳಕತ್ತಿದ್ಲು. ಅಂದ್ರೆ ಆಕೆಗೆ ಏನು ಇಷ್ಟ ಅಲ್ರಿ ಅದನ್ನೇ ಮಾಡ್ಕೊಂಡು ತಿನ್ನೋದು. ನಾವು ಏನು ಇಷ್ಟ ಅಲ್ಲ ಅದು ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಿನಗೇನು ಇಷ್ಟ ಅಲ್ಲ ಅದನ್ನೇ ನೀನು ಮಾಡ್ಕೊಂಡು ತಿನ್ನಮ್ಮ ಅಂತ ಹೇಳ್ಬಿಡ್ತೀನಿ ರೀ.
ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮಧ್ಯಾಹ್ನ ಅಡ್ಗೆ ಮಾಡ್ಬೇಕಲ್ರಿ. ಅಡ್ಗೆ ಮಾಡೋಕೆ ಬ್ಯಾಸ್ರ ಅಂತ ಅನ್ಸಾಕತ್ತಿತ್ತು. ಹೊರಗಡೆ ಅಂತೂ ಮಳೆ ಕಮ್ಮಿ ಆಗಿಲ್ಲ ನೋಡ್ರಿ. ಎರಡು ಮೂರು ದಿವಸದಿಂದ ಫುಲ್ ಮಳೆ ಐತಿ ಮತ್ತು ಇವತ್ತೂ ಮಳೆನೇ ಐತಿ ನೋಡ್ರಿ, ಬಿಟ್ಟೇ ಇಲ್ಲ. ಅರ್ಬಿ ಒಗೆಯೋದಾಗಲಿ ಒಣಗಿಸೋದಾಗಲಿ ಸಿಕ್ಕಾಪಟ್ಟೆ ಕಷ್ಟ ಆಕತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಪ್ರಕೃತಿ ಹೆಂಗಿರುತ್ತಲ್ಲ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕಾಗುತ್ತೆ. ಅಂದರೆ ಕೆಲವೊಂದು ದಿವಸ ಹಿಂಗೆ ಇರುತ್ತೆ ರೀ. ಮತ್ತು ಮಳೆ ಬೇಕಲ್ರಿ, ಪ್ರಕೃತಿಗೂ ಮಳೆ ಬೇಕು, ನಮಗೂ ಮಳೆ ಬೇಕು. ಮತ್ತು ಮಳೆ ಇದ್ರೇ ನಮ್ಗೆ ಏನಾದರೂ ತಿನ್ನಕ್ಕೆ ಸಿಗೋದು. ಮಳೆ ಬ್ಯಾಡ ಅಂತೀವಿ, ಆದ್ರೆ ಮಳೆ ಆಗ್ಲಿಕ್ಕಂದ್ರೆ ತಿನ್ನೋಕೇನು ಸಿಗಂಗಿಲ್ಲ ರೀ. ಹಂಗಾಗಿ ಬಂದಷ್ಟು ಒಳ್ಳೇದನ್ನಲ್ಲ ಮಳೆ. ಅಂದ್ರೆ ಒಂದು ಸ್ವಲ್ಪ ದಿವಸ ನಾವೇ ಅಡ್ಜಸ್ಟ್ ಮಾಡಿಕೊಂಡು ಬದುಕಬೇಕು. ಈಗಿದ್ರೆ ಮಧ್ಯಾಹ್ನ ಅಡ್ಗೆ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅವ್ರಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ರಾಯ್ತು ಅಂಥೇಳಿ ಈ ಕಡೆ ಅವ್ರಿಕಾಯಿನ ಹುರ್ಯಾಕೆ ಇಟ್ಟಿದ್ದೀನಿ. ಅಂದ್ರೆ ಸಿಂಪಲಾಗೆ ಅವ್ರಿಕಾಯಿ ಅಷ್ಟು ಹುರ್ಕೊಂಬಿಟ್ಟು ಒಗ್ಗರ್ಣೆ ಹಾಕಿದ್ರಾಯ್ತಂತೇಳಿ ಆ ಕಡೆ ಅವ್ರಿಕಾಯಿ ಹುರ್ಯಾಕಿಟ್ಟು ಈ ಕಡೆ ಉಳ್ಳಾಗಡ್ಡಿ ಮತ್ತು ಟೊಮಾಟೊನು ಎಲ್ಲ ಕಟ್ ಮಾಡ್ಕೊಂಡ್ರಾಯ್ತಂತ ಕಟ್ ಮಾಡ್ಕೊಂಬಿಟ್ಟು ಅವ್ರಿಕಾಯಿನೂ ಹುರಿದಿದ್ದು ಇನ್ನು ಒಗ್ಗರ್ಣೆ ಅಷ್ಟು ಹಾಕ್ಬೇಕು ನೋಡ್ರಿ. ಒಗ್ಗರ್ಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡಿ, ಕರ್ಬೇವು ಸೊಪ್ಪು ಎಲ್ಲ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಅವ್ರಿಕಾಯಿ ಕುದಿಸಾದ್ರೂ ಮಾಡ್ಬೋದು ಮತ್ತು ಹುರಿದ್ಬಿಟ್ಟಾದ್ರೂ ಮಾಡ್ಬೋದು. ಇವು ಸ್ವಲ್ಪ ಅವ್ರಿಕಾಯಿ ಡಿಫ್ರೆಂಟಾಗಿ ಅದಾವೆ ರೀ. ಅಂದ್ರೆ ಸಣ್ಣಗೆ ಉದ್ದಾಗಿ ಬರ್ತಾವಲ್ಲ ಅವು ಸ್ವಲ್ಪ ಅವ್ರಿಕಾಯಿ ಮೆತ್ತಗಾಗಿರ್ತಾವೆ, ಇವು ಸ್ವಲ್ಪ ಅಲ್ಲಿನ ಸೊಪ್ಪಿನೇ ಜಾಸ್ತಿ ಅದಾವ್ರಿ. ಹಾಗಾಗಿ ಬೀಜ ಕಮ್ಮಿನೇ ಇದ್ದು ಸ್ವಲ್ಪ ಹುರಿದ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಯ್ತಂತ ನಾನು ಒಗ್ಗರಣೆಗೆ ಉಳ್ಳಾಗಡ್ಡಿ ಮತ್ತೆಲ್ಲ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ಟೊಮೊಟೊನ ಕಟ್ ಮಾಡಿಬಿಟ್ಟು ಟೊಮೊಟೊ ಹಾಕಿ ಟೊಮೊಟೊ ಮೆತ್ತಗಾಗೋ ಮಟ್ಟ ಎಲ್ಲ ಬೆನ್ಸ್ಕೊಂಬಿಟ್ಟು ಆಮೇಲೆ ಹುರಿದಿಟ್ಟಿದ್ದ ಅವರಿಕಾಯಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡ್ರಿ. ಟೇಸ್ಟ್ ಆಗುತ್ತೆ. ಅಂದ್ರೆ ಕುದಿಸಿ ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ, ಹುರಿದು ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ ರೀ. ಟೊಮೆಟೊ ಮೆತ್ತಗಾದ್ಮೇಲೆ ಹುರಿದಿಟ್ಟಿದ್ದ ಅವರಿಕಾಯಿ ಹಾಕಿ ಸ್ವಲ್ಪ ಗುರೆಳ್ಳು ಪುಡಿ ಅಂದ್ರೆ ಖಾರ ಪುಡಿ ಮತ್ತು ಶೇಂಗಾದ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮಸ್ತಾಗಿ ಅವರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಬೇಕಂದ್ರೆ ಸ್ವಲ್ಪ ನೀರನ್ನು ಹಾಕ್ಬೋದು, ನೀರು ಹಾಕ್ಲಿಕ್ಕಂದ್ರೂ ನಡಿತೈತ್ರಿ. ಅಂದ್ರೆ ಟೊಮೆಟೊ ಒಳಗೆಲ್ಲ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ನಾನೇನು ನೀರು ಹಾಕಕ್ಕೆ ಹೋಗಿಲ್ಲ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರಾಯ್ತು. ಮಸ್ತಾಗಿ ಸಿಂಪಲ್ಲಾಗಿ ಅವರಿಕಾಯಿ ಪಲ್ಯನೂ ರೆಡಿ ಆಗುತ್ತೆ ನೋಡ್ರಿ. ಅಂದರೆ ನಾನು ಜಾಸ್ತಿ ಬದ್ನಿಕಾಯಿ ಪಲ್ಯಕ್ಕೆ, ಅವರಿಕಾಯಿ ಪಲ್ಯಕ್ಕೆ, ಚೌಳಿಕಾಯಿ ಪಲ್ಯಕ್ಕೆ ಅಷ್ಟೇ ಗುರೆಳ್ಳು ಪುಡಿ ಹಾಕೋದ್ರಿ. ಅಂದರೆ ಕೆಲವೊಬ್ರು ಕಮೆಂಟ್ ಮಾಡ್ತೀರಿ ಗುರೆಳ್ಳು ಪುಡಿ ಹಾಕಂಗಿಲ್ಲ ನೀವು ಜಾಸ್ತಿ, ಅಂದ್ರೆ ಖಾರ ಪುಡಿ ಯೂಸ್ ಮಾಡಂಗಿಲ್ಲ ಅಂತ ಅಂತೀರಿ. ಅಂದರೆ ನಾನು ಇವು ಜಾಸ್ತಿ ಅವರಿಕಾಯಿ ಮತ್ತು ಚೌಳಿಕಾಯಿ ಬದ್ನಿಕಾಯಿ ಪಲ್ಯಕ್ಕೆ ಅಷ್ಟನ್ನು ಗುರೆಳ್ಳು ಪುಡಿ ಯೂಸ್ ಮಾಡೋದ್ರಿ. ಎಲ್ಲ ಪಲ್ಯಕ್ಕೆ ಅಷ್ಟೊಂದು ಯೂಸ್ ಮಾಡೋಂಗಿಲ್ಲ. ಈಗಿದ್ರೆ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ನಿನ್ನಿದು ಹೂರ್ಣ ಇಟ್ರಿ ಅಂದ್ರೆ ಅದು ಶುಕ್ರವಾರದು, ಇವತ್ತು ಸೋಮವಾರ, ಹಾಗಾಗಿ ಅದೊಂದು ಸ್ವಲ್ಪ ಹೂರ್ಣ ಇತ್ತು. ಒಂದು ಎರಡು ಮೂರು ಹೋಳ್ಗೆ ಆಗಿದ್ದು ಹೋಳ್ಗೆ ಅಷ್ಟು ಮಾಡಿಬಿಟ್ಟು ಚಪಾತಿ ಅಷ್ಟು ಮಾಡ್ರೆ ಆಯ್ತು ನೋಡಿರಿ. ಅಡ್ಗೆನೂ ಕಂಪ್ಲೀಟ್ ಆಗುತ್ತೆ. ಸಿಂಪಲಾಗಿ ಇಷ್ಟ ಮಾಡಿದ್ದು ಸ್ವಲ್ಪ ಚಪಾತಿ ಯಾವಾಗಲೂ ನಾನು ಜಾಸ್ತಿನೇ ಮಾಡ್ತೀನಿ ರೀ. ನಾನು ಎಷ್ಟೇ ಮಾಡಿ ಇಡಲಿ ನಮ್ಮ ಮನೆಯೊಳಗೆ ಚಪಾತಿ ಮಾತ್ರ ಖಾಲಿನೇ ಆಗ್ಬಿಡ್ತಾರೆ. ಮನುಷ್ಯರ್ಗಿಂತ ನಾಯಿಗಳಿಗೆ ಜಾಸ್ತಿ ಹಾಕ್ತಾರೆ.
ನಮ್ಮ ಮನೆಯವರು ಮತ್ತು ಮನು ಹಾಗೆ ಮಾಡ್ತಾರೆ. ನಾ ಎಷ್ಟೇ ಅಡುಗೆ ಮಾಡಿಟ್ರು ಅದು ಸಂಜೆ ತನಕ ಖಾಲಿ ಮಾಡೇ ಬಿಡ್ತಾರೆ. ಅಂದ್ರೆ ನಾಯಿ ಅಂದಮೇಲೆ ಪದೇ ಪದೇ ಬರ್ತಾ ಇರ್ತಾವಲ್ರಿ, ಅವು ಬಂದ ಕೂಡಲೇ ಒಯ್ದು ಹಾಕೇ ಬಿಡೋದು. ಹಾಗಾಗಿ ಜಾಸ್ತಿ ಖಾಲಿನೇ ಆಗ್ಬಿಡ್ತಾವ್ರಿ. ಅವಂತೂ ಒಂದು ಟೈಮ್ಗೆ ಒಂದು ಚಪಾತಿ ಅಂತೂ ಸಾಲೋದೇ ಇಲ್ಲ ರೀ. ಒಂದು ನಾಲ್ಕೈದು ಚಪಾತಿ ಹಾಕ್ಬಿಟ್ರೆ ಹೊಟ್ಟೆ ತುಂಬುತ್ತೆ. ಹಾಗಾಗಿ ಅವು ಪದೇ ಪದೇ ಬರ್ತಾ ಇರ್ತಾವೆ. ಹಾಗಾಗಿ ಜಲ್ದಿನೇ ಚಪಾತಿ ಖಾಲಿ ಆಗ್ತಾವೆ. ಮತ್ತು ಕೆಲವೊಬ್ರು ಅಂತೀರಿ ಎಷ್ಟು ಮಾಡ್ತೀರಿ ಅಂತೇಳಿ, ಹಾಗಾಗಿ ಹೇಳಾಕತ್ತಿದ ಅಷ್ಟೇ ರೀ. ಅಂದ್ರೆ ಪ್ರಾಣಿಗಳಿಗೆ ಸ್ವಲ್ಪ ಜಾಸ್ತಿ ಹಾಕೋದು, ಹಾಗಾಗಿ ಜಲ್ದಿ ಖಾಲಿ ಆಗ್ತಾವೆ ಅಂತೇಳಿ. ಈಗ ಫೈನಲಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಊಟ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಫಸ್ಟಿಗೆ ಹೋಳ್ಗೆ ತಿಂದ್ಬಿಟ್ಟು ಆಮೇಲೆ ಚಪಾತಿ ಮತ್ತು ಪಲ್ಯ ಉಂಡ್ರಾಯ್ತು. ಸ್ವಲ್ಪ ಸಲಾಡೆಲ್ಲ ಕಟ್ ಮಾಡಿದ್ದು, ಸೌತೆಕಾಯಿ, ಮೂಲಂಗಿ, ಪೇರುಕಾಯಿ ಎಲ್ಲ ಕಟ್ ಮಾಡ್ಕೊಂಡು ತಿಂದ್ರಾಯ್ತು. ಆ್ಯಕ್ಚುಲಿ ಸ್ವಲ್ಪ ಅಂದ್ರೆ ಜೀರ್ಣಕ್ರಿಯೆ ಕಮ್ಮಿ ಇದ್ದವ್ರಿಗೆ, ಅಂದರೆ ಡೈಜೆಷನ್ ಸಿಸ್ಟಮ್ ಕಡಿಮೆ ಇದ್ದಾಗ ರೀ ಮೂಲಂಗಿ ಜಾಸ್ತಿ ತಿನ್ನೋದು ಬೆಸ್ಟ್ ನೋಡಿರಿ. ಮತ್ತು ಡೈಜೆಷನ್ನು ಆಗುತ್ತೆ ಮತ್ತು ಅದು ಹೀಟ್ನು ಕಮ್ಮಿ ಆಗುತ್ತೆ ಸೌತೆಕಾಯಿ ಆಗಲಿ ಮೂಲಂಗಿ ತಿನ್ನೋದ್ರಿಂದ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.